ತಂದೆ ತಾಯಿಯರಿಗೆ ಒಂದು ಕಿವಿ ಮಾತು, you don't have to give valuables to your children, give them values. Indian National ಆರ್ಮಿಯನ್ನ ಹುಟ್ಟಾಕೋದಕ್ಕೆ ಸುಭಾಷ್ ಚಂದ್ರ ಬೋಸರಿಗೆ ಪ್ರೇರಣೆಯಾಗಿದ್ದು ಸ್ವಾಮಿ ವಿವೇಕಾನಂದರು. ಪ್ರಪಂಚದ ಯಾವುದೇ ಮೂಲೆಯಿಂದ ಬೆಸ್ಟ್ ನಿನಗೆ ಸಿಕ್ಕಿದ್ರು ಅದನ್ನು ಗ್ರ್ಯಾಬ್ ಮಾಡ್ಕೋ, but by the end of the day ಆ ಬೆಸ್ಟ್ ನಿನ್ನ ಕಂಟ್ರಿಗೆ ನೀನು ಯೂಸ್ ಮಾಡಬೇಕು. You have to confront your greatest fears and challenge them. ನೀನು ದೊಡ್ಡದ ನಾನು ದೊಡ್ಡದ ಅಂತ ಅದಕ್ಕೆ ಎದುರಾಗಿ ನಿಂತಾಗ you will be able to tackle them all. Coming out of your most comfort zone is the most essential thing. ಸುತ್ತಲೂ ಇರುವಂಥ ಪ್ರಪಂಚವನ್ನು ನೋಡಿದ್ರೆ ನಾವು ಎಷ್ಟು ಟೈಮ್ಸ್ ಬೆಟರ್ ಆಗಿದ್ದೀವಿ, ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರಬೇಕು. ದೇಶ ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಮೂರು ಸೆಕ್ಟರ್ಸ್ ತುಂಬ important, primary, secondary and tertiary. But ಇವತ್ತು ನಾನು ನಿಮಗೆ ಮೂರು ಸೆಕ್ಟರ್ಸ್ ಹೇಳ್ತೀನಿ which is more important than these three, that is me, we and us. ಇವಾಗ ಸ್ವಾಮಿ ವಿವೇಕಾನಂದರು ಯಾಕೆ ಪ್ರಸ್ತುತ ಅಂತ ಯೋಚನೆ ಮಾಡೋದಾದ್ರೆ, a man who was born in 1863, who left the abode of this earth in 1902, today we are here in 2025 discussing about that man. You have to think about his relevance to the date. ಇಹಲೋಕವನ್ನು ತ್ಯಜಿಸಿನೇ 123 ವರ್ಷ ಆದಮೇಲೆ ನಾವು ಅವರನ್ನ ಮಾತಾಡ್ತಾ ಇದ್ದೀವಿ, ಅವ್ರ ಕುರಿತಾಗಿ ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರು ಯಾಕೆ ಪ್ರಸ್ತುತ ಅಂತ ಯೋಚನೆ ಮಾಡಬೇಕಾಗತ್ತೆ. ಸುಮಾರು ಸಂದರ್ಭಗಳಲ್ಲಿ ನಾವು ಹಲವಾರು ಗಣ್ಯರ ಹುಟ್ಟುಹಬ್ಬವನ್ನು ಆಚರಿಸ್ತೀವಿ, ಜಯಂತಿಗಳ ಹೆಸರಲ್ಲಿ ಪುಣ್ಯತಿಥಿಯನ್ನ ಆಚರಿಸ್ತೀವಿ. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಭಾಷಣ ಮಾಡಿದ ದಿನವನ್ನ ಪ್ರಪಂಚದಾದ್ಯಂತ ಆಚರಿಸ್ತೀವಿ ಅಂತಂದ್ರೆ ಅದು ಸ್ವಾಮಿ ವಿವೇಕಾನಂದರು. ಬಹುಪಾಲ್ ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ವಾಮಿ ವಿವೇಕಾನಂದರ ವಾಣಿಯೊಂದು, awake, arise and stop not till the goal is reached. ಒಂದ್ಸತಿ ಏನಾಯ್ತು, ವಿವೇಕಾನಂದರು ಸೇಮ್ ನನ್ನ ನಿಮ್ಮ ಥರ ಅವ್ರ ತಂದೆ ಹತ್ರ ಹೋಗ್ಬಿಟ್ಟು, ನನ್ನ ಫ್ರೆಂಡ್ಸ್ಗೆ ಅವರ ತಂದೆ ತಾಯಿ ಬೇಕಿದ್ದೆಲ್ಲ ಕೊಡಿಸ್ತಾ ಇದ್ದಾರೆ, ನೀ ನನಗೆ ಏನು ಲೈಫು ಅಂತ ಕೊಟ್ಟಿದ್ಯಾ? ವಿಶ್ವನಾಥ ದತ್ತರು ಕಲ್ಕತ್ತೆಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಲಾಯರ್ ಆಗಿದ್ರು, ನಮ್ಮೆಲ್ರಿಗೂ ಗೊತ್ತಿತ್ತು. ಆ್ಯಂಡ್ ಅವರು ಫಿನಾನ್ಷಿಯಲಿ ಕೂಡ ತುಂಬ ಸೌಂಡ್ ಆಗಿದ್ದಂಥ ಒಂದು ಫ್ಯಾಮಿಲಿ. ವಿವೇಕಾನಂದರು ಹೋಗಿ ಒಂದಿನ ಕೇಳ್ತಾರೆ, ನೀನು ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನ್ನ ಮಗ ನಾನು, ನನಗೋಸ್ಕರ ನೀನು ಏನು ಆಸ್ತಿಯನ್ನ ಮಾಡಿ ಕೊಟ್ಟಿದ್ಯಾ ಅಂತ ಹೇಳಿ. ಆವಾಗ ವಿಶ್ವನಾಥ ದತ್ತರು ಏನು ಮಾಡ್ತಾರೆ, ವಿವೇಕಾನಂದರಾಗಿರ್ಲಿಲ್ಲ ಅವಾಗಿನ್ನು, ನರೇಂದ್ರನಾಥ ದತ್ತ ಕೈ ಹಿಡ್ಕೊಂಡು ದರ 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 ಎಳ್ಕೊಂಡು ಹೋಗ್ತಾರೆ ರೂಮ್ ಒಳಗೆ, ಕರ್ಕೊಂಡು ಹೋಗಿ ಮುಂದೆ ನಿಲ್ಲಿಸ್ತಾರೆ ಕನ್ನಡಿ ಮುಂದೆ. ನಿನಗೆ ನಾನು ಆಸ್ತಿಯನ್ನು ಕೊಡಬೇಕಾಗಿಲ್ಲ, ನಿನಗೆ ನಾನು ಇದನ್ನ ಕೊಟ್ಟಿದ್ದೀನಿ, you are your greatest asset, ನಿನಗೆ ಏನು ಬೇಕೋ ಅದನ್ನ ನೀನು ಸೃಷ್ಟಿಸಿಕೊಳ್ಳುವಂಥ ಒಂದು ಕೆಪಾಸಿಟಿಯನ್ನು ನೀನು ಬಿಲ್ಡ್ ಮಾಡ್ಕೋ ಅಂತ ಹೇಳಿ. ಸೊ ಇದರಲ್ಲಿ ಎರಡು ಸಂದೇಶ. ಮೊದಲನೇದಾಗಿ, you are your greatest asset, ಅದನ್ನು ಹೇಗೆ ಕ್ಯಾಪಿಟಲೈಸ್ ಮಾಡಬೇಕು ಅನ್ನುವಂಥದ್ದು ನಮ್ಮಲ್ಲಿರುವಂಥ ಶಕ್ತಿ. ಎರಡನೇದು, ತಂದೆ ತಾಯಿಯರಿಗೆ ಒಂದು ಕಿವಿ ಮಾತು, you don't have to give valuables to your children, give them values.
ಯಾಕೆ ಅಂತಂದರೆ ನಾವು ವ್ಯಾಲ್ಯೂಬಲ್ಸ್ ಯೂಸ್ ಮಾಡ್ತಾ ಮಾಡ್ತಾ ಹೊಟ್ಟೋಗುತ್ತೆ, ಕಳ್ಕೊಂಡ್ರೆ ಕಳೆದೋಗುತ್ತೆ. ಆದರೆ ನಮ್ಮಲ್ಲಿರುವಂಥ ವ್ಯಾಲ್ಯೂಸ್ ಏನಿದೆ, ವ್ಯಾಲ್ಯೂ ಸಿಸ್ಟಮ್ ಏನಿದೆ, ಇಡೀ ಜೀವನಕ್ಕೆ ನಮ್ಮ ಜೊತೆ ಬರುವಂಥದ್ದು. So the next time we are complaining to our parents about ನನಗೆ ಐಫೋನ್ ಕೊಡಿಸಿಲ್ಲ, ನನಗೆ ಬೈಕ್ ಕೊಡಿಸಿಲ್ಲ, ನನ್ನ ಫ್ರೆಂಡ್ ಹತ್ರ ಆ ಶೂಸ್ ಇದೆ, we have to question ourselves. You are most welcome and most free to design the life in a way you want. ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಿರುವಂಥ ಅಸೆಟ್ಸ್ ಏನು, ಅದು ನೀವು ಅವ್ರು ಕೊಟ್ಟಿರುವಂಥ ಅಸೆಟ್ಸ್ಗಿಂತ ಮುಂದಿನ ಜನರೇಷನ್ಗೆ you are liable. So you have to frame your life in such a way that you are accountable to the future generations ಅಂತ ಹೇಳಿ. ಇನ್ನೊಂದು, what is your greatest fear? It might be as naive as confronting your crush and confessing your feelings. ನಿಮ್ಮ ಕೆರಿಯರ್ ಚಾಯ್ಸಸ್ನ ನಿಮ್ಮ ತಂದೆ ತಾಯಿ ಜೊತೆ ಡಿಸ್ಕಸ್ ಮಾಡೋದಾಗಿರಬಹುದು, ಅಥವಾ ಯಾವುದೋ ಒಂದು ಎಕ್ಸಾಮನ್ನ ತಗೊಂಡು ನನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಭಯ ಪಡೋದಾಗಿರಬಹುದು, ಸ್ಟೇಜಲ್ಲಿ ಬಂದು ಮುಂದೆ ಇಷ್ಟೊಂದು ಕಣ್ಣುಗಳನ್ನ ನೋಡಿದ ತಕ್ಷಣ ಭಯ ಪಡೋದಾಗಿರ್ಬಹುದು, ಅಥವಾ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಕ್ರಶ್ ಹತ್ರ ಹೋಗಿ ನಿಮ್ಮ ಫೀಲಿಂಗ್ಸನ್ನು ಕನ್ಫೆಸ್ ಮಾಡೋದಾಗಿರ್ಬೋದು. ಸಣ್ಣ ಸಣ್ಣ ಭಯಗಳನ್ನು ನಾವು ಓವರ್ಕಮ್ ಮಾಡಿದಾಗ ಮಾತ್ರ we will be able to achieve what we aspire to ಅಂತೇಳಿ. ಅಗೇನ್ ವಿವೇಕಾನಂದರ ಜೀವನದಿಂದ ಒಂದು ಸಣ್ಣ ಒಂದು ಕಥೆಯನ್ನು ನಿಮಗೆ ಹೇಳ್ತೀನಿ. ಒಂದ್ಸತಿ ಏನಾಗುತ್ತೆ, ವಿವೇಕಾನಂದರು ಹೀಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಒಂದು ರಾಶಿ ದಂಡು ದಂಡು ಕೋತಿಗಳವರನ್ನು ಅಟ್ಟಿಸ್ಕೊಂಡು ಬರ್ತವೆ. ವಿವೇಕಾನಂದರು ಕೋತಿಗಳನ್ನು ನೋಡಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಓಡಿ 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 ಹೋಗ್ತಾರೆ. ತುಂಬಾ ದೂರ ಓಡ್ತಾ ಇರ್ತಾರೆ. ಅವಾಗ ದೂರದಿಂದ ಯಾರೋ ಒಬ್ರು ಸಾಧು ಅವರನ್ನ ನೋಡಿ ಹೇಳ್ತಾರೆ, ನಿನಗೆ ಸಮಸ್ಯೆಗಳು ಎದುರಾಗ್ತಾ ಇದೆ, ಪ್ರಾಬ್ಲಮ್ಸ್ ನಿನಗೆ ಎದುರಾಗ್ತಾ ಇದೆ ಅಂತಂದ್ರೆ ಅದರಿಂದ ದೂರ ಓಡಬೇಡ, ಕನ್ಫ್ರಂಟ್ ದೆಮ್, ಚಾಲೆಂಜ್ ದೆಮ್ ಅಂತ. ವಿವೇಕಾನಂದರು ಹಿಂದೆ ತಿರುಗಿ ಕೋತಿಗಳ ಕಡೆ ಓಯ್ ಅಂತ ಒಂದ್ಸತಿ ಕಿರ್ಚ್ತಾರೆ. ಕೋತಿಗಳೆಲ್ಲ ದಿಕ್ಕಾಪಾಲ ಓಡೋಗ್ತವೆ. ಇಲ್ಲಿ ನಾವು ಮಾತಾಡ್ತಾ ಇರೋದು ಕೋತಿಗಳ ಬಗ್ಗೆ ಅಲ್ಲ, ನಮ್ಮ ಗ್ರೇಟೆಸ್ಟ್ ಫಿಯರ್ಸ್ ಬಗ್ಗೆ. You have to confront your greatest fears and challenge them. ನೀನು ದೊಡ್ಡದ ನಾನು ದೊಡ್ಡದ ಅಂತ ಅದಕ್ಕೆ ಎದುರಾಗಿ ನಿಂತಾಗ you will be able to tackle them all. ಕಷ್ಟ ಅಂತಾನೆ ಅನ್ಸೋದಿಲ್ಲ. ಆರಾಮ್ಸೆ ಹೋಗಿ whatever you want to discuss with your parents, go discuss. You have to confess your feelings, go do it. You have to face that exam, take it, challenge it. ನಿಮಗೆ ನೀವು ಚಾಲೆಂಜ್ ಹಾಕೊಂಡ್ರೆ you will be able to face them all. Coming out of your most comfort zone is the most essential thing. ದಿನಾ ಬೆಳಗ್ಗೆ ಎದ್ದೇಳಬೇಕು, ಇದೇ ಟ್ರಾಫಿಕ್ಕು, ಮೆಟ್ರೋನಲ್ಲಿ ಬೇರೆ ಸೀಟ್ ಸಿಗೋದಿಲ್ಲ, ವಿಧಾನಸೌಧ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಕ್ಲಾಸಿಗೆ ಬರಬೇಕು, ಅದೇ ಬೋರಿಂಗ್ ಲೆಕ್ಚರ್ ಕೇಳಿಸ್ಕೋಬೇಕು, ಮನೆಗೆ ಹೋಗ್ಬೇಕು, 1000 ಅಸೈನ್ಮೆಂಟ್ ಬರೀಬೇಕು, ಸಿಕ್ಕಾಪಟ್ಟೆ ಬೋರು, ಅದೇನು ಲೈಫೋ ನಂದು. ಬಟ್ ನೀವು ಇದನ್ನೆಲ್ಲ ಫೀಲ್ ಆಗ್ತಾ ಇದ್ದಾಗ ಒಂದನ್ನು ಯೋಚನೆ ಮಾಡಬೇಕು, ಟ್ರಾಫಿಕಲ್ಲಿ ಬರೋದಕ್ಕೆ ನಿಮ್ಮ ಹತ್ರ ಗಾಡಿ ಇದೆ, ಗಾಡಿಗೆ ಪೆಟ್ರೋಲ್ ಹಾಕ್ಸೋಕ್ಕೆ ದುಡ್ಡಿದೆ, ಮನೆಯಿಂದ ಹೊರಟು ಬರ್ತಾ ಇದ್ದೀರಾ ಅಂತಂದರೆ ಮನೆ ಇದೆ ನಿಮಗೆ, ಮನೆಯಿಂದ ಬಂದು ಇಲ್ಲಿ ಕಾಲೇಜಲ್ಲಿ ಕ್ರಿಬ್ ಮಾಡ್ತಾ ಇದ್ದೀರಾ ಕ್ಯಾಂಟೀನಲ್ಲಿ ಅಂತಂದರೆ ಕ್ಯಾಂಟೀನಲ್ಲಿ ಕೊಂಡು ತಿನ್ನೋದಕ್ಕೆ ದುಡ್ಡಿದೆ, ತಟ್ಟೆನಲ್ಲಿ ಊಟ ಇದೆ. What are we cribbing about? ಎಷ್ಟೊಂದು ಜನಕ್ಕೆ ಮನೆ ಇಲ್ಲ, ಊಟ ಇಲ್ಲ, ಏನು ಬೇಕೋ ಅದನ್ನು ಕೊಳ್ಳೋದಕ್ಕೆ ದುಡ್ಡಿಲ್ಲ. ಎಜುಕೇಷನ್ ಅಂತೂ ಪ್ರಿವಿಲೇಜ್ಡ್ ಕ್ಲಾಸ್ದು ಒಂದು ಕಮಾಡಿಟಿ ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆ. So if we are privileged to have all these, what are we complaining about? There are a lot of people outside who don't have access to any of these. So the next time we are complaining about anything, let us question ourselves, what are we cribbing about? ಸುತ್ತಲೂ ಇರುವಂಥ ಪ್ರಪಂಚವನ್ನು ನೋಡಿದ್ರೆ ನಾವು ಎಷ್ಟು ಟೈಮ್ಸ್ ಬೆಟರ್ ಆಗಿದ್ದೀವಿ, ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರಬೇಕು. ಸ್ವಾಮಿ ವಿವೇಕಾನಂದರು ಚಿಕಾಗೋಗೆ ಹೋಗಿದ್ದು ಎಲ್ರಿಗೂ ಗೊತ್ತು ಅಲ್ವಾ? ಚಿಕಾಗೋಗೆ ಹೋದಾಗ ಅವರು ಭಾಷಣ ಮಾಡಿದ್ದು ಗೊತ್ತು ಸರ್ವಧರ್ಮ ಸಮ್ಮೇಳನದಲ್ಲಿ. ಅದ್ರ ಬಗ್ಗೆ ಪುಂಖಾನುಪುಂಖವಾಗಿ ಬೇರೆ ದೇಶದ ಪತ್ರಿಕೆಗಳು ಬರೆದಿದ್ದು ಎಲ್ಲವೂ ನಮಗೆ ಗೊತ್ತು. ಆ ಒಂದು ಪ್ರಾಸೆಸ್ಸಲ್ಲಿ ಏನಾಗುತ್ತೆ, ವಿವೇಕಾನಂದರು ಭಾಷಣದ ಮುಂಚೆ ಅವರನ್ನ ಜನ ಟ್ರೀಟ್ ಮಾಡ್ತಾ ಇದ್ದಿದ್ದಕ್ಕೂ, ಭಾಷಣ ಆದ ನಂತರ ಅವ್ರಿಗೆ ಪಬ್ಲಿಸಿಟಿ ಬಂದ ನಂತರ ಟ್ರೀಟ್ ಮಾಡ್ತಾ ಇದ್ದಿದ್ದಕ್ಕೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇರುತ್ತೆ. ಒಮ್ಮೆ ಹೀಗೆ ಅವರು ಭಾಷಣ ಆದ ನಂತರ the monk that was sought after by the entire world ಅಂತ ಹೇಳಿ ಯಾರೋ ಒಬ್ಬರು ಅಮೆರಿಕದಲ್ಲಿ ಚಿಕಾಗೋದಲ್ಲಿ ಸರಿ ಅವ್ರಿಗೊಂದು ಆಶ್ರಯ ಕೊಡೋಣ ಅಂತ ಹೇಳಿ ಅವರಿಗೆ ಮೆತ್ತನೆಯ ಹಾಸಿಗೆ, ಅವ್ರಿಗೆ ಬೇಕಾಗಿರುವಂಥ ಊಟ, ಕಂಫರ್ಟ್ಸ್, ಎಲ್ಲ ಕಂಫರ್ಟ್ಸನ್ನು ಕೊಡ್ತಾರೆ. ವಿವೇಕಾನಂದರಿಗೆ ಅವತ್ತು ರಾತ್ರಿ ನಿದ್ದೆ ಹತ್ತೋದಿಲ್ಲ. ಕಾರಣ ಏನು? ನನ್ನ ದೇಶದಲ್ಲಿ ಸುಮಾರು ಜನ ಬಡತನದಿಂದ ಹಸಿವೆಯಿಂದ ಬಳಲುತ್ತಾ ಇದ್ರೆ ನಾನು ಈ ದೇಶದಲ್ಲಿ ಬಂದು ಈ ಮೆತ್ತನೆಯ ಹಾಸಿಗೆ ಮೇಲೆ ಮಲಕ್ಕೊಂಡು ಸುಖವನ್ನ ಪಡೋದು ಅಂತಂದ್ರೆ ಅದಕ್ಕೆ ಅರ್ಥ ಏನು ಅಂದ್ರೆ ಬೇರೆ ಅವರಿಗೆ ಮಿಡಿಯುವಂತ ಮನಸ್ಸು ಇದೆಯಲ್ಲ, ಅದನ್ನ ನಾವೆಲ್ಲರೂ ಕಲ್ತ್ಕೊಳ್ಬೇಕು. ವಿವೇಕಾನಂದರು 1902ರಲ್ಲಿ ತೀರ್ಕೊಂಡ್ರು. ಇವತ್ತು 2025ರಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆವಾಗ್ಲೂ ಹೇಳ್ದೆ 123 ವರ್ಷ ಆಗಿದೆ. ಈ 123 ವರ್ಷಗಳಲ್ಲಿ ಸುಮಾರು ಸಮಸ್ಯೆಗಳು ಬದಲಾಗಿದ್ದಾವೆ, ಸೋಷಿಯಲ್ ಪರ್ಸ್ಪೆಕ್ಟಿವ್ಸ್ ಚೇಂಜ್ ಆಗಿದೆ, ಸೋಷಿಯಲ್ ಚಾಲೆಂಜಸ್ ಚೇಂಜ್ ಆಗಿದೆ. ಆದರೂ ಕೂಡ ವಿವೇಕಾನಂದರು ಕೊಟ್ಟಂಥ ಸೊಲ್ಯೂಷನ್ಸ್ ಇವತ್ತು ಯಾಕೆ ಬೇಕು ಅಂತಂದರೆ ಆ ಪ್ರಾಬ್ಲಮ್ಸನ್ನು ಐಡೆಂಟಿಫೈ ಮಾಡೋದಕ್ಕಲ್ಲ, with the spirit with which we tackle the problems, which is why we need Swami Vivekananda ಅಂತ ಹೇಳಿ. Education is the manifestation of the perfection already in man. ನಾವು ಸಿಲೆಬಸ್ಸನ್ನು ಇಟ್ಕೊಳ್ತೀವಿ, ಓದ್ತೀವಿ, ಎಕ್ಸಾಮ್ ಬರಿತೀವಿ, ಡಿಗ್ರಿಯನ್ನು ತಗೊಳ್ತೀವಿ, ಹೋಗಿ ಹೊರಗಡೆ ಕೆಲಸವನ್ನು ಮಾಡ್ತೀವಿ ಅಂತಂದರೆ that is not the kind of education Swami Vivekananda propagated. Instead, the education system that he propagated was to self-introspect, self-question and evolve from within. How evolving have you become? ನೀವು LKGನಲ್ಲಿ ಎಜುಕೇಷನ್ ಶುರು ಮಾಡಿರ್ತೀರ, ಇವಾಗ ಬಹುಪಾಲು ಫೈನಲ್ ಇಯರ್ ಡಿಗ್ರಿ ಮಾಸ್ಟರ್ಸ್ ಮಾಡ್ತಾ ಇರ್ತೀರಾ. ಈ ಒಂದು ಪ್ರಾಸೆಸ್ಸಲ್ಲಿ ನಿಮ್ಮ ಒಳಗೆ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಇನ್ನೊಂದು, every country it has a message to deliver, it has a purpose to serve, a mission to accomplish and a destiny to reach. How do we reach them? It is with me, with you, with all of us. ದೇಶ ಅಭಿವೃದ್ಧಿ ಹೊಂದಬೇಕು ಅಂತಂದರೆ ಮೂರು ಸೆಕ್ಟರ್ಸ್ ತುಂಬ important, primary, secondary and tertiary. But ಇವತ್ತು ನಾನು ನಿಮಗೆ ಮೂರು ಸೆಕ್ಟರ್ಸ್ ಹೇಳ್ತೀನಿ which is more important than these three. That is me, we and us. ನಾನು ಏನು ಮಾಡ್ತಾ ಇದ್ದೀನಿ ದೇಶಕ್ಕೋಸ್ಕರ, ಆ್ಯಸ್ the community ನಾವೇನು ಮಾಡ್ತಾ ಇದ್ದೀವಿ, ಅದರ ಇಂಪ್ಯಾಕ್ಟು ನಮ್ಮ ಇಡೀ ದೇಶದ ಮೇಲೆ ಏನಾಗ್ತಾ ಇದೆ ಅಂಥೇಳಿ. ನಾವೆಲ್ಲ ಬಹುಪಾಲು ಒಂದು ತಪ್ಪನ್ನ ಮಾಡ್ತೀವಿ. ಏನು ಅಂತಂದರೆ, ಎಲ್ಲೋ ಒಂದು ಸಮಸ್ಯೆ ಕಾಣಿಸ್ತಾ ಇದೆ ಅಂತಂದರೆ ಸಿಸ್ಟಮ್ನ ಬ್ಲೇಮ್ ಮಾಡೋದು. ಫಸ್ಟು ನಾವೆಲ್ಲ ಹೋರಾಟಕ್ಕೆ ಹೋಗ್ಬಿಡ್ತೀವಿ, ಒಂದು ಅಜಿಟೇಷನ್ ಮೋಡ್ಗೆ ಹೋಗ್ತೀವಿ. ಸಿಸ್ಟಮ್ ಸರಿ ಇಲ್ಲ, ಸಿಸ್ಟಮ್ನ ಬ್ಲೇಮ್ ಮಾಡು, ಸಿಸ್ಟಮಲ್ಲಿ ಇರೋರೆಲ್ಲ ತಪ್ಪು, ಎಕ್ಸಾಮ್ ಸಿಸ್ಟಮ್ ಸರಿ ಇಲ್ಲ, ಯೂನಿವರ್ಸಿಟಿ ಸಿಸ್ಟಮ್ ಸರಿ ಇಲ್ಲ, ಎಕ್ಸಾಮಿನೇಷನ್ ಬೋರ್ಡ್ ಸರಿ ಇಲ್ಲ, ರಿಜಿಸ್ಟ್ರಾರ್ ಸರಿ ಇಲ್ಲ, ಎವಾಲ್ಯೂಯೇಷನ್ ಸರಿ ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ? What is my righteous duty towards the country? We've always been claiming our rights. How dutiful are we towards the country? What are my roles and responsibilities? ರೈಟ್ಸನ್ನು claim ಮಾಡಬೇಕು ಅಂತಂದರೆ ನನ್ನ ಡ್ಯೂಟೀಸಲ್ಲಿ ನಾನು ಎಷ್ಟು ಡಿಲಿಜೆಂಟ್ ಆಗಿದ್ದೀನಿ ಅನ್ನೋ ಒಂದು ಪ್ರಶ್ನೆಯನ್ನು ನಮಗೆ ನಾವೇ ಹಾಕ್ಕೊಳ್ಬೇಕು. It is high time that we stop questioning the system, feel that we are a part of the system and work towards making it better. So ಮುಂದಿನ ಸಲ ಬೇರೆಯವರನ್ನ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋಣ. ಆವಾಗ ನಾವು ಎಷ್ಟು ಮಾತ್ರ ಸರಿಯಾಗಿದ್ದೀವಿ ಅನ್ನುವಂಥದ್ದಕ್ಕೆ ಉತ್ತರ ಸಿಗುತ್ತೆ. ಇನ್ನು ಸ್ವರಾಜ್ಯಕ್ಕೆ ಮುಕ್ಕಾಲ್ನೂರಾಯಿತು, 75 ವರ್ಷ ಕಳೀತು, ವಿವೇಕಾನಂದರ ಬಗ್ಗೆ ಮಾತಾಡ್ತಾ ಇದ್ದೀವಿ ಇವತ್ತು. ಇನ್ನು ಮುಂದಿನ 25 ವರ್ಷಕ್ಕೆ ಯುವಕರಾದಂಥ ನನ್ನ ನಿಮ್ಮ ಜವಾಬ್ದಾರಿ ಏನು? ನನ್ನ ನಿಮ್ಮ ಜವಾಬ್ದಾರಿ ಮೊದಲನೇದಾಗಿ ಏನು ಅಂತಂದರೆ ದೇಶ ಬಿಟ್ಟು ಹೋಗದೆ ಇರೋದು, ಮೋಸ್ಟ್ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ. ಹೈಯರ್ ಸ್ಟಡೀಸ್ಗೆ ಬೇರೆ ದೇಶಕ್ಕೆ ಹೋಗಬೇಕು ಅಂತ ಅನ್ಕೊಂಡಿದ್ದೀವಿ, ಅಥವಾ ಬೇರೆ ದೇಶಕ್ಕೆ ಹೋಗಿ ಸೆಟ್ಲ್ ಆಗಬೇಕು ಅಂತ ಎಷ್ಟು ಜನ ಅನ್ಕೊಂಡಿದ್ದೀವಿ. ಬೇರೆ ದೇಶಕ್ಕೆ ಹೋಗೋದು ತಪ್ಪಲ್ಲ, ಹೋಗಿ ವಾಪಸ್ ಬರಬೇಕು ಅನ್ನುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ನಮ್ಮಲ್ಲಿರಬೇಕು. Because brain drain is a very very serious concern. ವಿವೇಕಾನಂದರು ಬೇರೆ ದೇಶಕ್ಕೆ ಹೋದ್ರು ಚಿಕಾಗೋಗೆ, ನಮ್ಮ ಇಂಡಿಯನಿಟಿಯನ್ನು ಪ್ರಾಪಗೇಟ್ ಮಾಡಿ ವಾಪಸ್ ಬಂದರು. ಸೊ ಬೇರೆ ದೇಶಕ್ಕೆ ಹೋದರೂ ಕೂಡ ಅಲ್ಲಿನ ಬೆಸ್ಟನ್ನು ತಗೊಂಡು ನಾವು ನಮ್ಮ ದೇಶಕ್ಕೆ ಬಂದು ನಮ್ಮ ಶ್ರಮ ಏನಿದೆ ಅದು ನಮ್ಮ ದೇಶಕ್ಕೆ ಇನ್ವೆಸ್ಟ್ ಮಾಡುವಂಥ ಕಡೆಯಲ್ಲಿ ಪ್ರಯತ್ನ ಪಡಬೇಕು. ಯಾಕೆ ಅಂತಂದರೆ ours is a country which is always believed in ಆನೋ ಭದ್ರಾಕೃತವೋ ಯಂತು ವಿಶ್ವತಃ. ಪ್ರಪಂಚದ ಯಾವುದೇ ಮೂಲೆಯಿಂದ ಬೆಸ್ಟ್ ನಿನಗೆ ಸಿಕ್ಕಿದ್ರೂ ಅದನ್ನು ಗ್ರ್ಯಾಬ್ ಮಾಡ್ಕೋ, but by the end of the day ಆ ಬೆಸ್ಟ್ ನಿನ್ನ ಕಂಟ್ರಿಗೆ ನೀನು ಯೂಸ್ ಮಾಡಬೇಕು ಅಂಥೇಳಿ. ಜಿಮ್ ಸಬ್ಸ್ಕ್ರಿಪ್ಷನ್ನು ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಎಷ್ಟು ಜನ ಫಿಸಿಕಲ್ ಆ್ಯಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀರಾ ಪ್ರತಿದಿನ? ಎಕ್ಸಸೈಸ್, ಯೋಗ, ನೀವೇ ಒಮ್ಮೆ ಕಣ್ಣು ಹಾಯಿಸಿ, ಸುಮಾರು 10ರಿಂದ 20% of the auditorium is involved in physical activity every day. ಅದರಲ್ಲಿ ಇನ್ನೂ ಒಂದು ಸೆಕ್ಟ್ ಆಫ್ ಪೀಪಲ್ ಇದ್ದಾರೆ, ಜನ್ವರಿಗೆ ನಾವು ಜಿಮ್ ಸಬ್ಸ್ಕ್ರಿಪ್ಷನ್ ತಗೊಳ್ತೀವಿ, ಜನವರಿ ಟ್ರಯಲ್ ಮಂತು ಬಿಟ್ಬಿಡೋಣ, ಫೆಬ್ರವರಿಯಿಂದ ನೋಡ್ಕೊಳ್ಳೋಣ ಅಂಥೇಳಿ. ವಿವೇಕಾನಂದರು why does he stand out as against the other monk community ಅಂತಂದರೆ, a sound mind in a sound body ಅಂಥೇಳಿ, healthy mind in a healthy body ಅಂಥೇಳಿ. ಆ ಹೆಲ್ತಿ ಬಾಡಿಯನ್ನು ನಾವು ಕಾಪಾಡ್ಕೊಳ್ಬೇಕು ಅಂತಂದರೆ physical activity is a must. National Youth Day ದಿನ ಎಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ, ಅಟ್ಲೀಸ್ಟ್ ಹಾಫ್ ಅನ್ ಅವರ್ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡಿಲ್ಲ ಅಂದರೆ ಯಾವ ಪುರುಷಾರ್ಥಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ? Exercising on your mind and your body is very very important. That is the key takeaways from Swami Vivekananda's entire life. ಇವರ ಇಡೀ ಜೀವನನೇ ಒಂದು ಸಂದೇಶ.
ಅವರು ಸಂದೇಶವನ್ನು ಕೊಡಬೇಕು ಅಂತ ಜೀವನವನ್ನು ನಡೆಸಲಿಲ್ಲ, ಜೀವನವನ್ನು ನಡೆಸಿದ್ರು ತುಂಬ ಸರಾಗವಾಗಿ. ಆ ಇಡೀ ಜೀವನವೇ ಒಂದು ಜೀವನ ಗಾಥೆಯಾಗಿ, ನಮ್ಮ ಒಂದು ಎಪಿಕ್ ಸಾಗ ಅಂತ ಹೇಳ್ತೀವಲ್ಲ, ಆ ಥರ ಎಪಿಕ್ ಸಾಗ ಆಗಿ ನಮಗೆ ಹಲವು ಜನರೇಷನ್ಸ್ಗೆ ಆಗುವಷ್ಟು ಪ್ರಿನ್ಸಿಪಲ್ಸನ್ನು, ಫೌಂಡೇಶನ್ನ, ಥಾಟ್ಸನ್ನು ಬಿಟ್ಟು ಹೋಗಿದ್ದಾರೆ. ವಿವೇಕಾನಂದರಿಂದ ಪ್ರೇರಿತರಾದಂಥವ್ರು ಎಷ್ಟು ಜನ ಅಂತ ಹೇಳಿದ್ರೆ, ವಿವೇಕಾನಂದರ idea of Swarajya, independent India ಇಂದ ಪ್ರಭಾವಿತರಾದವರು ಮಹಾತ್ಮ ಗಾಂಧಿ, ಬಾಲ್ ಗಂಗಾಧರ್ ತಿಲಕ್. ಇನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಹುಟ್ಟಾಕೋದಕ್ಕೆ ಸುಭಾಷ್ ಚಂದ್ರ ಬೋಸರಿಗೆ ಪ್ರೇರಣೆಯಾಗಿದ್ದು ಸ್ವಾಮಿ ವಿವೇಕಾನಂದರು. ಜಮ್ಶೆಡ್ಜಿ ಟಾಟಾಗೆ ಪ್ರೇರಣೆಯಾಗಿದ್ದು ವಿವೇಕಾನಂದರು. ಸಿಸ್ಟರ್ ನಿವೇದಿತಾ ಕತೆ ಎಲ್ರಿಗೂ ಗೊತ್ತೇ ಇದೆ. ಕೀಪಿಂಗ್ this aside also, ನನಗೆ, ನಿಮಗೆ, ನನ್ನಂಥ ಹಲವಾರು ಯುವಕರಿಗೆ ಸ್ಫೂರ್ತಿಯಾಗಿದ್ದು ವಿವೇಕಾನಂದರು. ನಮ್ಮ ದೇಶದ ಡೆಮೋಗ್ರಫಿಕ್ ಪ್ರೊಫೈಲ್ ಎಷ್ಟು ರಿಚ್ ಇದೆ ಅಂತಂದರೆ, median age currently of India is 28 years. ಅಂದರೆ ನಮ್ಮ ದೇಶದ ವರ್ಕಿಂಗ್ ಪಾಪ್ಯುಲೇಷನ್ ಅತ್ಯಂತ ಶ್ರೀಮಂತವಾಗಿದೆ. ಬೇರೆ ಯಾವುದೋ ದೇಶವನ್ನು ನಾವು ಡಿಫೈನ್ ಮಾಡಬೇಕು ಅಂತಂದರೆ ಅದರ GDPಯಿಂದನೋ, ಅದರ ಎಕನಾಮಿಕ್ ಪ್ರೋಗ್ರೆಸ್ಸಿಂದನೋ, ಅಥವಾ ಅದರ ಒಂದು ಟೆಕ್ನಾಲಜಿಕಲ್ ಅಪ್ಗ್ರೇಡೇಷನಿಂದನೋ ಡಿಫೈನ್ ಮಾಡ್ತೀವಿ. ಆದರೆ ಭಾರತವನ್ನು ಡಿಫೈನ್ ಮಾಡಬೇಕಾದ್ರೆ ನಮ್ಮ ಹ್ಯೂಮನ್ ರಿಸೋರ್ಸಿಂದ ನಾವು ಡಿಫೈನ್ ಮಾಡ್ತೀವಿ, because we have the richest human resource in the entire world. ಆ ಹ್ಯೂಮನ್ ರಿಸೋರ್ಸನ್ನು ಹ್ಯೂಮನ್ ಕ್ಯಾಪಿಟಲ್ ಆಗಿ ಕನ್ವರ್ಟ್ ಮಾಡುವಂಥ ಶಕ್ತಿ ನನ್ನಲ್ಲಿ, ನಿಮ್ಮಲ್ಲಿ ಇದೆ. What needs to be done? Working towards economy and ecosystem, working towards sustenance and sustainability, working towards prosperity and prosperity. So it's in my hands, in your hands, in all of us hands. So starting ಅಲ್ಲಿ ಹೇಳ್ದೆ ನಾನು, awake, arise and stop not till the goal is reached. ವಿವೇಕಾನಂದರು ಹೇಳಿದ್ದು. We awoke, we arose, what next? Plan, persevere, perpetrate and stop not till the goal is reached. ಒಂದಾಗಿ ಸೇರಲು ಹಳೆ ಬೇರು ಹೊಸ ಚಿಗುರು, ಒಂದಾಗಿ ಸೇರಲು ಹಳೆ ಬೇರು ಹೊಸ ಚಿಗುರು, ಆಗದಿರುವುದೇ ಭಾರತ ವಿಶ್ವಗುರು, ಆಗದಿರುವುದೇ ಭಾರತ ವಿಶ್ವಗುರು. So this country is an asset that you've received from the previous generation, but more than that, it is a liability that you hold for the future generation. Be mindful. Thank you so much. A very happy National Youth Day to you all.